ಅರುಣಾಚಲದ ಆತ್ಮಜ್ಯೋತಿ ರಮಣ ಮಹರ್ಷಿ, ಅಧ್ಯಾಯ 28, ಮಹರ್ಷಿಯೊಡನೆ ಸಂಭಾಷಣೆ. ಭಕ್ತರು ಮಹರ್ಷಿಗಳಿಗೆ ಕೇಳಿದ ಪ್ರಶ್ನೆಗಳಲ್ಲಿ ಪ್ರಾತಿನಿಧಿಕವಾದ ಕೆಲವು ಪ್ರಶ್ನೆಗಳನ್ನು, ಅವುಗಳಿಗೆ ಮಹರ್ಷಿಗಳು ಕೊಟ್ಟ ಉತ್ತರಗಳನ್ನು ಈ ಮುಂದೆ ನಿರೂಪಿಸಿದೆ. ಪ್ರಶ್ನೆ: ಸುಖದ ಸ್ವರೂಪ ಏನೆಂದು ತಿಳಿಸುತ್ತೀರಾ? ಅದರ ಸ್ವಭಾವ ಎಂಥದ್ದು? ಸಾಧನ ಯಾವುದು? ಮಹರ್ಷಿ: ಧನ, ಧಾನ್ಯ, ಮನೆ, ಹೆಂಡತಿ, ಮಕ್ಕಳು, ಅಧಿಕಾರ, ಸಂಪತ್ತು, ಕೀರ್ತಿ ಇವು ಮತ್ತು ಇಂತಹ ಇತರ ವಿಷಯಗಳು ಸುಖಕ್ಕೆ ಸಾಧನ ಎಂದು ಲೋಕದಲ್ಲಿ ಎಲ್ಲರ ಗ್ರಹಿಕೆ. ಈ ಗ್ರಹಿಕೆ ನಿಜವಾದರೆ ಇವು ಹೆಚ್ಚಿದಷ್ಟೂ ನಮ್ಮ ಸುಖವೂ ಹೆಚ್ಚಬೇಕು. ಹಾಗೆಯೇ ಇವು ಕಡಿಮೆಯಾದಷ್ಟೂ ನಮ್ಮ ಸುಖವೂ ಕಡಿಮೆಯಾಗಬೇಕು. ಇವು ತೀರಾ ಇಲ್ಲವಾದಲ್ಲಿ ಸುಖವೂ ಪೂರಾ ಇಲ್ಲವಾಗಬೇಕು. ಈ ತರ್ಕವು ವ್ಯವಹಾರದ ದೃಷ್ಟಿಯಿಂದೇನೋ ಸರಿಯಾಗಿದೆ. ಆದರೆ ಈ ತರ್ಕ ಮೂಲಭೂತವಾಗಿ ಸರಿಯಲ್ಲ. ನಾವು ಗಾಢ ನಿದ್ರೆಯಲ್ಲಿ ಇರುವಾಗ ಈ ಭೋಗ್ಯ ಸಾಧನಗಳು ಯಾವುವೂ ಇರುವುದಿಲ್ಲ. ಇದರಿಂದ ನಮಗೆ ದುಃಖವಾಗಬೇಕಷ್ಟೇ? ಇಲ್ಲ, ಅದರ ಬದಲು ಸುಖವೇ ಇರುತ್ತದೆ. ಸುಖವಾದ ಗಾಢ ನಿದ್ರೆಯನ್ನು ಎಲ್ಲರೂ ಬಯಸುತ್ತೇವೆ. ಎಚ್ಚರಗೊಂಡ ಮೇಲೆ ನನಗೆ ಸುಖವಾದ ನಿದ್ರೆ ಬಂತು, ಆ ಗಾಢ ನಿದ್ರೆಯಲ್ಲಿ ನಾನು ಹಾಯಾಗಿದ್ದೆ ಎನ್ನುತ್ತೇವೆ. ಆ ಹೊತ್ತಿನಲ್ಲಿ ಹೊರಗಿನ ಯಾವ ಸಾಧನಗಳೂ ಇಲ್ಲದೆ ನಾವು ಬಹಳ ಸುಖದಲ್ಲಿದ್ದೆವು ಎಂದ ಮೇಲೆ ಹೊರಗಿನ ಸಾಧನಗಳು ಸುಖಕ್ಕೆ ಕಾರಣಗಳಲ್ಲ. ಸುಖವು ಸ್ವಾಭಾವಿಕವಾಗಿ ನಮ್ಮ ಒಳಗೇ ಇದೆ. ದುಃಖ ಸ್ವಲ್ಪವೂ ಇಲ್ಲದ ಅನಂತ ಸುಖ ಲಭಿಸಬೇಕಾದರೆ ನಮಗೆ ಆತ್ಮಾನುಭವ ಆಗಬೇಕು. ಅದೊಂದೇ ಯಾವ ಮಿತಿಯಿಲ್ಲದ ಅನಂತವಾದ ನಿರಂತರ ಆನಂದ. ಪ್ರಶ್ನೆ: ಸುಖವೆಂದರೇನು? ಅದು ಆತ್ಮನಲ್ಲಿದೆಯೋ ವಿಷಯಗಳಲ್ಲಿದೆಯೋ? ಮಹರ್ಷಿ: ಇಷ್ಟ ವಿಷಯಗಳ ಸಂಪರ್ಕವಾದಾಗಲೂ, ಇಷ್ಟವಲ್ಲದ ವಿಷಯಗಳು ನಿವಾರಣೆಯಾದಾಗಲೂ ಅಥವಾ ಆ ಸಂದರ್ಭಗಳ ಸ್ಮರಣೆಯಿಂದಲೂ ನಮಗೆ ಸುಖ ಸಿಕ್ಕಿತು ಎಂಬಂತೆ ತೋರುತ್ತದೆ. ಇಂಥ ಸುಖ ಸಾಪೇಕ್ಷವಾದುದರಿಂದ ನಮ್ಮಲ್ಲಿ ಸುಖದ ಭಾವನೆ ಉಂಟಾಗುತ್ತದೆ. ಆದರೆ ಅದು ನಿಜವಾದ ಸುಖವಲ್ಲ. ಸಾಮಾನ್ಯರು ಇಂಥ ಸುಖದ ಭ್ರಮೆಯಿಂದಲೇ ತೃಪ್ತರಾಗಿ ಬಿಡುತ್ತಾರೆ. ಆದರೆ ವಿವೇಕಿಗಳಿಗೆ ನಿರಪೇಕ್ಷವೂ ಶಾಶ್ವತವೂ ಆದ ಸುಖ ಬೇಕು ಎನ್ನಿಸುತ್ತದೆ. ಅದು ವಿಷಯ ಸಾಧನಗಳಲ್ಲಿ ಇಲ್ಲ, ಯಾವ ಮಿತಿಗಳಿಗೂ ಒಳಪಡದ ಆತ್ಮನಲ್ಲಿದೆ. ಅದು ಲೌಕಿಕ ಸುಖ ದುಃಖಗಳನ್ನು ಮೀರಿದ ನಿರ್ವಾಣ ಶಾಂತಿ, ಅಮಿತವೂ ಅನಂತವೂ ಆದ ಆನಂದ. ಪ್ರಶ್ನೆ: ಕರ್ಮವೆಂದರೇನು? ಅದರ ಸ್ವರೂಪ ಎಂಥದ್ದು? ಮಹರ್ಷಿ: ಫಲವನ್ನು ಕೊಡುವುದಕ್ಕೆ ಪ್ರಾರಂಭವಾಗಿರುವ ಕರ್ಮವೇ ಪ್ರಾರಬ್ಧ ಕರ್ಮ. ಮುಂದೆ ಫಲವನ್ನು ಕೊಡುವುದಕ್ಕೆ ಸಿದ್ಧವಾಗಿ ಸಂಗ್ರಹಗೊಂಡಿರುವ ಕರ್ಮವು ಸಂಚಿತ ಕರ್ಮ. ಹಳ್ಳಿಯ ಜನ ಪರಸ್ಪರ ವಿನಿಮಯದ ಸಲುವಾಗಿ ತಂದಿರುವ ಕಾಳುಗಳಲ್ಲಿ ಹಲವು ಬಗೆ ಇರುತ್ತದೆ. ಸಂಚಿತ ಕರ್ಮವೂ ಹಾಗೆಯೇ ಅನೇಕ ವಿಧ. ಕಾಳುಗಳಲ್ಲಿ ಕೆಲವು ನೀರಿನಲ್ಲಿ ಮುಳುಗುವಂಥವು, ಮತ್ತೆ ಕೆಲವು ತೇಲುವಂಥವು ಇರುತ್ತವೆಯಷ್ಟೇ.
ಹಾಗೆಯೇ ಕರ್ಮಗಳಲ್ಲಿ ಕೆಲವು ಒಳ್ಳೆಯವೂ ಕೆಲವು ಕೆಟ್ಟವೂ ಇರುತ್ತವೆ. ಮುಂದಿನ ಜನ್ಮದಲ್ಲಿ ಫಲ ಕೊಡುವುದಕ್ಕೆ ಸಿದ್ಧವಾಗಿರುವ ಪ್ರಬಲವಾದ ಸಂಚಿತ ಕರ್ಮವು ಆ ಜನ್ಮದ ಪ್ರಾರಬ್ಧವೆನಿಸುತ್ತದೆ. ಈಗ ಅದು ಆಗಾಮಿ ಕರ್ಮ ಎಂದರೆ ಮುಂದೆ ಫಲವನ್ನು ಕೊಡುವುದಕ್ಕೆ ಕಾದಿರುವ ಕರ್ಮ. ಪ್ರಶ್ನೆ: ಆತ್ಮ ಎನ್ನುವುದು ಏನು? ಮಹರ್ಷಿ, ಅದು ಎಲ್ಲರಿಗೂ ಗೊತ್ತಿದೆ, ಆದರೆ ಸ್ಪಷ್ಟವಾಗಿ ಗೊತ್ತಿಲ್ಲ. ನೀವು ಯಾವಾಗಲೂ ಇರುವಿರಿ, ಹಾಗೆ ಇರುವುದೇ ಆತ್ಮ. ನಾನು ಇದ್ದೇನೆ, ಇದೇ ದೇವರ ಹೆಸರು. I am that I am ಎನ್ನುವುದು ಬೈಬಲ್ನ ಒಂದು ಸೂಕ್ತಿ. ಇದು ಅತ್ಯಂತ ಸಮಂಜಸವಾದ ಸೂಕ್ತಿ. ಬ್ರಹ್ಮವಾಹಂ, ಅಹಂ ಬ್ರಹ್ಮಾಸ್ಮಿ, ಸೋಹಂ ಇತ್ಯಾದಿ ಇತರ ಸೂಕ್ತಿಗಳೂ ಇವೆ. ಆದರೆ ಜಿಹೋವಾ ಅಂದರೆ ನಾನು ಇದ್ದೇನೆ ಎನ್ನುವುದು ನೇರವಾದ ಉಕ್ತಿ. ಆತ್ಮವೇ ದೇವರು. ಆತ್ಮವನ್ನು ತಿಳಿದರೆ ಈಶ್ವರನನ್ನು ತಿಳಿದಂತೆ. ಯಾವುದು ಇದೆಯೋ ಅದು ಬ್ರಹ್ಮ, ಅದೇ ಆತ್ಮ. ಆತ್ಮವಲ್ಲದೆ ಬೇರೆ ಈಶ್ವರನಿಲ್ಲ. ಪ್ರಶ್ನೆ: ಆನಂದವನ್ನು ಗಳಿಸುವುದು ಹೇಗೆ? ಮಹರ್ಷಿ, ಆನಂದ ಎನ್ನುವುದು ಗಳಿಸಿಕೊಳ್ಳಬೇಕಾದ ಹೊರಗಿನ ಒಂದು ವಸ್ತುವಲ್ಲ. ನಾವು ಯಾವಾಗಲೂ ಆನಂದ ಸ್ವರೂಪರೇ. ನಮ್ಮಲ್ಲಿರುವ ಅಪೂರ್ಣತೆಯ ಭಾವದಿಂದ ಆನಂದದ ಆಸೆ ಹುಟ್ಟುತ್ತದೆ. ಈ ಅಪೂರ್ಣತೆಯ ಭಾವ ಯಾರಿಗೆ? ಅದನ್ನು ವಿಚಾರ ಮಾಡಿ. ಗಾಢ ನಿದ್ರೆಯಲ್ಲಿ ನೀವು ಆನಂದದಿಂದ ಇದ್ದೀರಿ. ಈಗ ಹಾಗಿಲ್ಲ, ಅತೃಪ್ತಿಯಿಂದ ಕೂಡಿದ್ದೀರಿ. ಆಗಿನ ಆನಂದ ಮತ್ತು ಈಗಿನ ಅತೃಪ್ತಿ ಇವೆರಡರ ಮಧ್ಯೆ ತಲೆ ಹಾಕಿದುದು ಯಾವುದು? ಅದೇ ಅಹಂಭಾವ. ಅದರ ಮೂಲವನ್ನು ಹುಡುಕಿ, ಆಗ ನೀವೇ ಆನಂದ ಸ್ವರೂಪರು ಎನ್ನುವುದು ತಿಳಿಯುತ್ತದೆ. ಇಲ್ಲಿ ಹೊಸದಾಗಿ ಗಳಿಸುವಂಥದ್ದು ಏನೂ ಇಲ್ಲ. ನೀವು ಆನಂದದಿಂದ ಬೇರೆಯಾದವರು ಎಂದು ಚಿಂತಿಸುವಂತೆ ಮಾಡುವ ಅಜ್ಞಾನವನ್ನು ದೂರ ಮಾಡಿ. ಈ ಅಜ್ಞಾನ ಯಾರಿಗೆ? ಅದು ಅಹಂಭಾವಕ್ಕೆ. ಈ ಅಹಂನ ಮೂಲವನ್ನು ಶೋಧಿಸಿ, ಆಗ ಅಹಂ ಎನ್ನುವುದು ಅದೃಶ್ಯವಾಗುತ್ತದೆ. ಆನಂದ ಒಂದೇ ಉಳಿಯುತ್ತದೆ. ಅದು ಶಾಶ್ವತ, ಅದು ನೀವೇ. ಈಗ ಇಲ್ಲಿ ಇರುವುದು ಅದೇ. ಎಲ್ಲ ಸಂದೇಹಗಳನ್ನು ಪರಿಹರಿಸುವ ಸಂಜೀವಿನಿ ಅದು. ಸಂದೇಹಗಳು ಮೂಡುವುದು ಮನಸ್ಸಿನಲ್ಲಿ. ಮನಸ್ಸು ಮೂಡುವುದು ಅಹಂನಿಂದ. ಅಹಂನ ಉಗಮ ಸ್ಥಾನ ಆತ್ಮವೇ. ಈ ರೀತಿಯಲ್ಲಿ ಅಹಂನ ಮೂಲವನ್ನು ಶೋಧಿಸಿದರೆ ಆತ್ಮವು ಪ್ರಕಾಶಿಸುತ್ತದೆ. ಇರುವುದು ಆತ್ಮ ಮಾತ್ರವೇ. ಈ ಜಗತ್ತು ಕೂಡ ಆತ್ಮದ ವಿಸ್ತೃತ ರೂಪವೇ. ಅದು ಆತ್ಮದಿಂದ ಭಿನ್ನವಲ್ಲ. ಪ್ರಶ್ನೆ: ಅತ್ಯುತ್ತಮವಾಗಿ ಬಾಳುವುದು ಹೇಗೆ? ಮಹರ್ಷಿ, ಅದು ಒಬ್ಬನು ಜ್ಞಾನಿಯೇ ಅಜ್ಞಾನಿಯೇ ಎನ್ನುವುದನ್ನು ಅವಲಂಬಿಸಿದೆ. ಜ್ಞಾನಿಯು ಆತ್ಮನಿಂದ ಬೇರೆಯಾದ ಏನನ್ನೂ ಕಾಣುವುದಿಲ್ಲ. ಆತ್ಮದಲ್ಲಿಯೇ ಎಲ್ಲವೂ ಇರುವುದು. ಜಗತ್ತು ಇದೆ ಎಂದು ತಿಳಿಯುವುದೇ ಸರಿಯಲ್ಲ. ಜಗತ್ತಿನಲ್ಲಿ ದೇಹವಿದೆ, ಆ ದೇಹದಲ್ಲಿ ನೀವಿದ್ದೀರಿ ಮೊದಲಾದ ಕಲ್ಪನೆಗಳು ತಪ್ಪು. ಸತ್ಯವನ್ನು ಅರಿತಾಗ ಜಗತ್ತು ಅದರಾಚೆಯದು ಎಲ್ಲವೂ ಆತ್ಮದಲ್ಲಿಯೇ ಇದೆ ಎನ್ನುವುದು ಅನುಭವಕ್ಕೆ ಬರುತ್ತದೆ. ಜೀವಿಯ ದೃಷ್ಟಿಕೋನಕ್ಕೆ ತಕ್ಕಂತೆ ಸುತ್ತಲ ಜಗತ್ತು ವ್ಯತ್ಯಾಸವಾಗುತ್ತದೆ. ದೃಷ್ಟಿಯು ಕಣ್ಣಿನಿಂದ, ಕಣ್ಣು ಬೇರೆಲ್ಲೋ ಇರಬೇಕು. ಸ್ಥೂಲವಾದ ಕಣ್ಣುಗಳಿಂದ ನೋಡಿದಾಗ ಎಲ್ಲವೂ ಸ್ಥೂಲ ರೂಪದಲ್ಲೇ ಕಾಣುತ್ತದೆ.
ಸೂಕ್ಷ್ಮ ನೋಟದಿಂದ ನೋಡಿದಾಗ ಎಲ್ಲವೂ ಸೂಕ್ಷ್ಮವಾಗಿ ತೋರುತ್ತದೆ. ಈ ಕಣ್ಣುಗಳು ಆತ್ಮವೇ ಆದಾಗ ಆತ್ಮವು ಅನಂತ, ನೋಟವೂ ಅನಂತ. ಆತ್ಮದಿಂದ ಬೇರೆಯಾದ ಯಾವುದೂ ನೋಡುವುದಕ್ಕೆ ಇಲ್ಲ ಎನ್ನುವುದು ಅರಿವಾಗುತ್ತದೆ. ಪ್ರಶ್ನೆ: ಭಗವಾನರ ಸನ್ನಿಧಿಯಲ್ಲಿ ಜಪತಪಾದಿಗಳನ್ನು ಮಾಡುವವರಿಗೆ ಒಳ್ಳೆಯ ಫಲಗಳು ದೊರಕುತ್ತವೆ ಎನ್ನುತ್ತಾರೆ. ಕೆಟ್ಟ ಕೆಲಸಗಳನ್ನು ಮಾಡುವವರಿಗೆ ಏನು ಫಲ? ಮಹರ್ಷಿ: ಒಳ್ಳೆಯ ಕೆಲಸಕ್ಕೆ ಫಲವಿದೆ ಎಂದಾಗ ಕೆಟ್ಟ ಕೆಲಸಕ್ಕೆ ಫಲ ಏಕಿಲ್ಲ? ಕಾಶಿಯಲ್ಲಿ ಗೋದಾನ ಮಾಡಿದರೆ ಎಷ್ಟು ಪುಣ್ಯವೋ, ಗೋಹತ್ಯೆ ಮಾಡಿದರೆ ಅಷ್ಟೇ ಪಾಪ ಎಂದು ಹೇಳಬಾರದೆ? ಪವಿತ್ರ ಸ್ಥಳಗಳಲ್ಲಿ ತೃಣದಷ್ಟು ಪುಣ್ಯವೆಸಗಿದರೆ ಅದು ಬೆಟ್ಟದಷ್ಟು ಆಗುತ್ತದೆ ಎನ್ನುವಾಗ ಪಾಪ ಮಾತ್ರ ಏಕೆ ಬೆಟ್ಟದಷ್ಟು ಆಗುವುದಿಲ್ಲ? ನಾನು ಮಾಡುತ್ತೇನೆ ಎಂಬ ಭಾವ ಇರುವಷ್ಟು ಕಾಲವೂ ಯಾವ ಕೆಲಸಕ್ಕೆ ಏನು ಫಲವೋ ಅದನ್ನು ಅನುಭವಿಸಲೇಬೇಕು. ಪ್ರಶ್ನೆ: ದುರಭ್ಯಾಸಗಳನ್ನು ಬಿಟ್ಟು ಬಿಡಬೇಕೆಂಬ ಆಸೆಯೇನೂ ಇದೆ, ಆದರೆ ವಾಸನೆಗಳು ಅತ್ಯಂತ ಪ್ರಬಲವಾಗಿದೆ. ಏನು ಮಾಡುವುದು? ಮಹರ್ಷಿ: ದುರಭ್ಯಾಸಗಳಿಂದ ಬಿಡುಗಡೆ ಹೊಂದುವ ಸಲುವಾಗಿ ಪುರುಷ ಪ್ರಯತ್ನ ಅವಶ್ಯಕವಾಗಿ ಬೇಕು. ಸಚ್ಚಿಂತನೆ, ಸಜ್ಜನ ಸಹವಾಸ, ಸತ್ಕಾರ್ಯಗಳನ್ನು ಅಭ್ಯಾಸ ಮಾಡುತ್ತಾ ಆ ವಾಸನೆಗಳನ್ನು ದೂರ ಮಾಡಬೇಕು. ಹೀಗೆ ಸಾಧನೆಯನ್ನು ಸಂತತವಾಗಿ ಮಾಡುತ್ತಿದ್ದರೆ ಕಾಲ ಪರಿಪಕ್ವವಾದಾಗ ದೈವಾನುಕೂಲ ಒದಗಿ ವಾಸನೆಗಳು ಅಡಗಿ ನಮ್ಮ ಪ್ರಯತ್ನ ಫಲಿಸುತ್ತದೆ. ಅದನ್ನೇ ಪುರುಷಾಕಾರ ಎನ್ನುತ್ತಾರೆ. ಏನೂ ಪ್ರಯತ್ನವನ್ನೇ ಮಾಡದೆ ದೈವಾನುಕೂಲ ಒದಗುವುದು ಹೇಗೆ? ಪ್ರಶ್ನೆ: ಪ್ರಪಂಚವೆಲ್ಲ ಈಶ್ವರನ ಚಿದ್ವಿಲಾಸ, ಎಲ್ಲವೂ ಬ್ರಹ್ಮಮಯ ಎನ್ನುತ್ತಾರೆ. ಹಾಗಾದರೆ ದುರ್ಗುಣಗಳನ್ನೂ ದುರಭ್ಯಾಸಗಳನ್ನೂ ಹೋಗಲಾಡಿಸಿಕೊಳ್ಳಬೇಕು ಎಂಬುದೇಕೆ? ಮಹರ್ಷಿ: ನೋಡಿ, ಈ ಶರೀರವಿದೆ, ಅದಕ್ಕೆ ಎಲ್ಲೋ ಒಂದು ಕಡೆ ಹುಣ್ಣಾಗಿದೆ ಎಂದಿಟ್ಟುಕೊಳ್ಳಿ. ಅದು ಶರೀರದ ಒಂದು ಭಾಗವೇ ತಾನೇ ಎಂದು ಸುಮ್ಮನಿದ್ದರೆ ನಾವು ಅನುಭವಿಸುವುದೇ ಫಲವಾಗುತ್ತದೆ. ಸಾಧಾರಣ ಚಿಕಿತ್ಸೆಗೆ ಗುಣವಾಗಲಿಲ್ಲ ಎನ್ನಿ. ಆಗ ವೈದ್ಯರು ಶಸ್ತ್ರಚಿಕಿತ್ಸೆ ಮಾಡಿ ಆ ಭಾಗವನ್ನು ಕೊಯ್ದು ಕೆಟ್ಟ ರಕ್ತ ತೆಗೆದು ಒಳ್ಳೆಯ ರಕ್ತದ ರಕ್ಷಣೆಗೋಸ್ಕರ ಪಟ್ಟಿ ಕಟ್ಟುವುದಿಲ್ಲವೇ? ಇಲ್ಲೂ ಹಾಗೆಯೇ ಹುಣ್ಣನ್ನು ಕತ್ತರಿಸಿ ತೆಗೆಯದೆ ಹಾಗೆಯೇ ಬಿಟ್ಟು ಬಿಟ್ಟರೆ ಒಳಗೂ ಕೊಳೆತು ಹೋಗುತ್ತದೆ. ಹುಣ್ಣು ಕತ್ತರಿಸಿದ ಮೇಲೆ ಪಟ್ಟಿ ಕಟ್ಟದಿದ್ದರೆ ಕೀವು ತುಂಬುತ್ತದೆ. ದುರ್ಗುಣಗಳು ದುರಭ್ಯಾಸಗಳು ಹುಣ್ಣಿನ ಹಾಗೆಯೇ. ಅವುಗಳನ್ನು ನಿರ್ಮೂಲ ಮಾಡದಿದ್ದರೆ ಮನುಷ್ಯ ಕೆಳನೆಲೆಗೆ ಇಳಿದು ಬಿಡುತ್ತಾನೆ. ವ್ಯಾಧಿಗೆ ತಕ್ಕ ಚಿಕಿತ್ಸೆಯನ್ನು ಮಾಡಿಯೇ ತೀರಬೇಕು. ಪ್ರಶ್ನೆ: ಅವುಗಳನ್ನು ಹೋಗಲಾಡಿಸಿಕೊಳ್ಳಬೇಕು ಎಂದು ತಿಳಿಸಿದಿರಿ. ಆದರೆ ಮನಸ್ಸು ಜಡ, ಆದ್ದರಿಂದ ಅದು ಏನೂ ಮಾಡುವುದಿಲ್ಲ. ಚೈತನ್ಯವಾದರೂ ಅಚಲ, ಅದೂ ಸಹ ಏನನ್ನೂ ಮಾಡುವುದಿಲ್ಲ ಅಲ್ಲವೇ? ಹಾಗಿರುವಾಗ ಸಾಧನೆ ಮಾಡುವುದು ಎನ್ನುವುದು ಹೇಗೆ ಸರಿ ಹೊಂದುತ್ತದೆ? ಹಾಗಿರುವಾಗ ಸಾಧನೆ ಮಾಡುವುದು ಎನ್ನುವುದು ಹೇಗೆ ಸರಿ ಹೊಂದುತ್ತದೆ? ಮಹರ್ಷಿ: ಅಚಲವಾದ ಚೈತನ್ಯದ ಸಾನ್ನಿಧ್ಯ ಬಲದಿಂದಲೇ ಜಡವಾದ ಮನಸ್ಸು ಎಲ್ಲವನ್ನೂ ನಿರ್ವಹಿಸುತ್ತದೆ. ನೀವು ಈಗ ಮಾತನಾಡುತ್ತಿರುವುದು ಕೂಡ ಹಾಗೆಯೇ. ಆದರೆ ಚೈತನ್ಯದ ಸಹಾಯವಿಲ್ಲದೆ ಜಡವಾದ ಮನಸ್ಸು ತಾನಾಗಿ ಏನನ್ನೂ ಮಾಡಲಾರದು. ಇದು ಅವಿನಾಭಾವ ಸಂಬಂಧ ಎಂದರೆ ಒಂದು ಇನ್ನೊಂದನ್ನು ಆಶ್ರಯಿಸಿಯೇ ಇರುವ ಸಂಬಂಧ.
ಆದ್ದರಿಂದಲೇ ಜ್ಞಾನಿಗಳು ಬಹಳ ವಿಚಾರ ಮಾಡಿ ಮನಸ್ಸನ್ನು ಚಿಜ್ಜಡಾತ್ಮಕ ಎಂದಿದ್ದಾರೆ. ಅಂದರೆ ಚಿತ್ ಮತ್ತು ಜಡ ಇವೆರಡೂ ಕೂಡಿಕೊಂಡೇ ಕಾರ್ಯವನ್ನು ಎಸಗುತ್ತವೆ. ಭಗವಾನರು ರಚಿಸಿರುವ ಉಳ್ಳದು ನಾರ್ಪದು ಎಂಬ ಕೃತಿಯಲ್ಲಿ ಬರುವ 24ನೆಯ ಪದ್ಯದ ತಾತ್ಪರ್ಯ ಇದು. ಈ ಜಡ ಶರೀರ ನಾನು ಎನ್ನದು. ಸತ್ ಚಿತ್ ಆದ ಆತ್ಮನು ಉದಿಸುವುದಿಲ್ಲ. ಇವೆರಡರ ಮಧ್ಯೆ ನಾನು ಎಂಬ ಭಾವನೆಯು ದೇಹಕ್ಕೆ ಸೀಮಿತವಾಗಿ ದೇಹದೊಳಗೆ ಹುಟ್ಟಿದೆ. ಇದನ್ನೇ ಚಿಜ್ಜಡ ಗ್ರಂಥಿ, ಬಂಧ, ಜೀವ, ಸೂಕ್ಷ್ಮ ಶರೀರ, ಅಹಂಕಾರ, ಈ ಸಂಸಾರ, ಮನಸ್ಸು ಎಂಬುದಾಗಿ ಅನೇಕ ರೀತಿ ಹೇಳುತ್ತಾರೆ. ಪ್ರಶ್ನೆ: ಹೃದಯವು ಅರಿವಿನ ಸ್ಥಾನವೆಂದು, ಅದು ಆತ್ಮನಿಂದ ಅಭಿನ್ನವೆಂದು ನೀವು ಹೇಳಿದ್ದೀರಿ. ಹೃದಯವು ನಿಜವಾಗಿ ಏನನ್ನು ಸೂಚಿಸುವುದು? ಮಹರ್ಷಿ: ದೇವರು, ಬ್ರಹ್ಮ, ಆತ್ಮ, ಹೃದಯ, ಚೈತನ್ಯ ಎಂದು ಯಾವುದೇ ಹೆಸರಿನಿಂದ ಕರೆಯಿರಿ, ಅದೆಲ್ಲವೂ ಒಂದೇ. ಹೃದಯವೆಂದರೆ ತನ್ನ ಆತ್ಮದ ತಿರುಳು ಅಥವಾ ಕೇಂದ್ರವಾಗಿದೆ. ಅದಿಲ್ಲದೆ ಏನೊಂದೂ ಇಲ್ಲ. ಇದೇ ಗ್ರಹಿಸಬೇಕಾದ ಅಂಶವಾಗಿದೆ. ಈ ಹೃದಯವು ಭೌತಿಕವಾದುದಲ್ಲ, ಪಾರಮಾರ್ಥಿಕವಾದದ್ದು. ಹೃದಯವೆಂದರೆ ಹೃತ್ ಅಯಂ. ಈ ಮಾತಿಗೆ ಇದೇ ಕೇಂದ್ರಬಿಂದು ಎಂದು ಅರ್ಥ. ಯಾವುದರಿಂದ ಕಲ್ಪನೆಗಳು ಏಳುವುವೋ, ಯಾವುದರಲ್ಲಿ ಇರುವುವೋ ಮತ್ತು ಯಾವುದರಲ್ಲಿ ಲೀನವಾಗುವುವೋ ಅದು ಹೃದಯವಾಗಿದೆ. ವಿಚಾರಗಳು ಮನಸ್ಸಿನ ಸ್ವರೂಪವಾಗಿರುವುದರಿಂದ ಅವು ನಮಗೆ ಕಾಣುವ ವಿಶ್ವವನ್ನು ರೂಪುಗೊಳಿಸುವುವು. ಹೃದಯವು ಎಲ್ಲಕ್ಕೂ ಕೇಂದ್ರಬಿಂದು. ಯಾವುದರಿಂದ ಜೀವಜಂತುಗಳು ಅಸ್ತಿತ್ವಕ್ಕೆ ಬರುತ್ತವೆಯೋ ಅದನ್ನು ಉಪನಿಷತ್ತುಗಳು ಬ್ರಹ್ಮವೆಂದು ಕರೆದಿವೆ. ಅದೇ ಹೃದಯ. ಹೃದಯವೇ ಬ್ರಹ್ಮ. ಅದರ ಸಾಕ್ಷಾತ್ಕಾರವೇ ಬ್ರಹ್ಮ ಸಾಕ್ಷಾತ್ಕಾರ.